ಇದುವರೆಗೂ RSS ಎಷ್ಟು ಬಾರಿ ಬ್ಯಾನ್ ಆಗಿದೆ ಗೊತ್ತಾ? ಮೂರು ಬಾರಿ. ನಿಷೇಧಿಸಿ ಹಿಂತೆಗೆದುಕೊಂಡಿದ್ದು ಕಾಂಗ್ರೆಸ್. ಯಾಕೆ? ಮೊದಲಿಗೆ ಬ್ಯಾನ್ ಆಗಿದ್ದು ಸಾವಿರದ ಒಂಬೈನೂರ ನಲವತ್ತ ಎಂಟರಲ್ಲಿ. RSS ಸ್ಥಾಪನೆಯಾಗಿದ್ದು ಸಾವಿರದ ಒಂಬೈನೂರ ಇಪ್ಪತ್ತ ಐದರಲ್ಲಿ. ಹಾಗಾಗಿ ಈ ವರ್ಷ ನೂರು ವರ್ಷದ ಸಂಭ್ರಮವನ್ನ ಕೂಡ ಮಾಡಿದ್ರು. ಸಾವಿರದ ಒಂಬೈನೂರ ನಲವತ್ತ ಎಂಟರಲ್ಲಿ ಮಹಾತ್ಮ ಗಾಂಧೀಜಿಯವರ ಹತ್ಯೆ ಆಗುತ್ತೆ. ನಾಥೂರಾಮ್ ಗೋಡ್ಸೆ ಹತ್ಯೆಯನ್ನ ಮಾಡ್ತಾರೆ. ಹಾಗಾಗಿ RSS ಅನ್ನ ಮೊದಲ ಬಾರಿಗೆ ನಿಷೇಧವನ್ನ ಮಾಡ್ತಾರೆ. ಕಾರಣ, ಗಾಂಧೀಜಿಯವರ ಹತ್ಯಾಕಾಂಡದಲ್ಲಿ RSS ಪಾತ್ರವಿದೆ ಅನ್ನುವ ಆರೋಪ ಕೇಳಿ ಬಂದಿತ್ತು. ಕಾಂಗ್ರೆಸ್ ನೇತೃತ್ವದ ಸರ್ಕಾರವೇ ಅವತ್ತು ಈ ಒಂದು ಕ್ರಮವನ್ನ ತೆಗೆದುಕೊಂಡಿದ್ದು. ಅವತ್ತು ನಿಷೇಧ ಮಾಡಿದ್ದು ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವರು. ಸಾವಿರದ ಒಂಬೈನೂರ ನಲವತ್ತ ಒಂಬತ್ತರಲ್ಲಿ ಗಾಂಧೀಜಿ ಹತ್ಯೆಯಲ್ಲಿ RSS ಪಾತ್ರ ಇಲ್ಲ ಅನ್ನೋದು ಸಾಬೀತಾಗುತ್ತೆ. ಹಾಗಾಗಿ ಒಂದೇ ವರ್ಷದಲ್ಲಿ ನಿಷೇಧವನ್ನ ಹೇರಿದ್ದ ನೆಹರು ಸರ್ಕಾರ ಹಿಂಪಡೆದುಕೊಳ್ಳುತ್ತೆ. RSS ಮೇಲೆ ಹೇರಲಾದ ಎರಡನೇ ನಿಷೇಧ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಎಮರ್ಜೆನ್ಸಿ ಸಂದರ್ಭದಲ್ಲಿ, ತುರ್ತು ಪರಿಸ್ಥಿತಿ ಅವಧಿಯಲ್ಲಿ RSS ಮೇಲೆ ನಿಷೇಧವನ್ನ ಹೇರಲಾಗುತ್ತೆ. RSS ಅಷ್ಟೇ ಅಲ್ಲ, RSS ಸೇರಿದಂತೆ ಪ್ರಮುಖ ವಿಪಕ್ಷಗಳು, ಸಂಘಟನೆಗಳನ್ನ ಕೂಡ ನಿಷೇಧವನ್ನ ಮಾಡ್ತಾರೆ. ರಾಜಕೀಯ ವಿರೋಧವನ್ನ ಹತ್ತಿಕ್ಕಲು ಇಂದಿರಾ ಗಾಂಧಿಯವರು ಮುಂದಾಗಿದ್ರು. ಸಾವಿರದ ಒಂಬೈನೂರ ಎಪ್ಪತ್ತ ಏಳು ಇಂದಿರಾ ಸರ್ಕಾರ ಪತನ ಆದ ನಂತರ ತಕ್ಷಣ RSS ಮೇಲೆ ಏರಿದಂತ ನಿಷೇಧವನ್ನು ವಾಪಸ್ ತೆಗೆದುಕೊಳ್ತಾರೆ. ಇದು ಎರಡನೇ ಬಾರಿಗೆ. ಇನ್ನು ಮೂರನೇ ಬಾರಿಗೆ RSS ನಿಷೇಧಕ್ಕೊಳಗಾಗಿದ್ದು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಅಯೋಧ್ಯೆಯಲ್ಲಿ ವಿವಾದಿತ ಬಾಬ್ರಿ ಮಸೀದಿ ಧ್ವಂಸ ಮಾಡಿದಂತ ಸಂದರ್ಭದಲ್ಲಿ ದೇಶಾದ್ಯಂತ ಕೋಮು ಉದ್ವಿಗ್ನತೆ ಸೃಷ್ಟಿಯಾಯಿತು. ಶಾಂತಿಯನ್ನ ಕಾಪಾಡುವ ಸಲುವಾಗಿ ನರಸಿಂಹರಾವ್ ಅವರು RSS ಅನ್ನ ಬ್ಯಾನ್ ಮಾಡ್ತಾರೆ. ಆದ್ರೆ ಒಂದು ವರ್ಷದ ನಂತರವೇ, ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ತ ಮೂರರಲ್ಲಿಯೇ ನಿಷೇಧವನ್ನ ತೆರವು ಮಾಡಲಾಗುತ್ತೆ. ಹೀಗೆ ಮೂರು ಬಾರಿ ಬ್ಯಾನ್ ಮಾಡಲಾಗಿತ್ತು. ಇವತ್ತು ರಾಜ್ಯ ಇದುವರೆಗೂ RSS ಎಷ್ಟು ಬಾರಿ ಬ್ಯಾನ್ ಆಗಿದೆ ಗೊತ್ತಾ? ಮೂರು ಬಾರಿ. ನಿಷೇಧಿಸಿ ಹಿಂತೆಗೆದುಕೊಂಡಿದ್ದು ಕಾಂಗ್ರೆಸ್. ಯಾಕೆ? ಮೊದಲಿಗೆ ಬ್ಯಾನ್ ಆಗಿದ್ದು ಸಾವಿರದ ಒಂಬೈನೂರ ನಲವತ್ತ ಎಂಟರಲ್ಲಿ. RSS ಸ್ಥಾಪನೆಯಾಗಿದ್ದು ಸಾವಿರದ ಒಂಬೈನೂರ ಇಪ್ಪತ್ತ ಐದರಲ್ಲಿ. ಹಾಗಾಗಿ ಈ ವರ್ಷ ನೂರು ವರ್ಷದ ಸಂಭ್ರಮವನ್ನ ಕೂಡ ಮಾಡಿದ್ರು. ಸಾವಿರದ ಒಂಬೈನೂರ ನಲವತ್ತ ಎಂಟರಲ್ಲಿ ಮಹಾತ್ಮ ಗಾಂಧೀಜಿಯವರ ಹತ್ಯೆ ಆಗುತ್ತೆ.
ನಾಥೂರಾಮ್ ಗೋಡ್ಸೆ ಹತ್ಯೆಯನ್ನ ಮಾಡ್ತಾರೆ. ಹಾಗಾಗಿ RSS ಅನ್ನ ಮೊದಲ ಬಾರಿಗೆ ನಿಷೇಧವನ್ನ ಮಾಡ್ತಾರೆ. ಕಾರಣ, ಗಾಂಧೀಜಿಯವರ ಹತ್ಯಾಕಾಂಡದಲ್ಲಿ RSS ಪಾತ್ರವಿದೆ ಅನ್ನುವ ಆರೋಪ ಕೇಳಿ ಬಂದಿತ್ತು. ಕಾಂಗ್ರೆಸ್ ನೇತೃತ್ವದ ಸರ್ಕಾರವೇ ಅವತ್ತು ಈ ಒಂದು ಕ್ರಮವನ್ನ ತೆಗೆದುಕೊಂಡಿದ್ದು. ಅವತ್ತು ನಿಷೇಧ ಮಾಡಿದ್ದು ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವರು. ಸಾವಿರದ ಒಂಬೈನೂರ ನಲವತ್ತ ಒಂಬತ್ತರಲ್ಲಿ ಗಾಂಧೀಜಿ ಹತ್ಯೆಯಲ್ಲಿ RSS ಪಾತ್ರ ಇಲ್ಲ ಅನ್ನೋದು ಸಾಬೀತಾಗುತ್ತೆ. ಹಾಗಾಗಿ ಒಂದೇ ವರ್ಷದಲ್ಲಿ ನಿಷೇಧವನ್ನ ಹೇರಿದ್ದ ನೆಹರು ಸರ್ಕಾರ ಹಿಂಪಡೆದುಕೊಳ್ಳುತ್ತೆ. RSS ಮೇಲೆ ಹೇರಲಾದ ಎರಡನೇ ನಿಷೇಧ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಎಮರ್ಜೆನ್ಸಿ ಸಂದರ್ಭದಲ್ಲಿ, ತುರ್ತು ಪರಿಸ್ಥಿತಿ ಅವಧಿಯಲ್ಲಿ RSS ಮೇಲೆ ನಿಷೇಧವನ್ನ ಹೇರಲಾಗುತ್ತೆ. RSS ಅಷ್ಟೇ ಅಲ್ಲ, RSS ಸೇರಿದಂತೆ ಪ್ರಮುಖ ವಿಪಕ್ಷಗಳು, ಸಂಘಟನೆಗಳನ್ನ ಕೂಡ ನಿಷೇಧವನ್ನ ಮಾಡ್ತಾರೆ. ರಾಜಕೀಯ ವಿರೋಧವನ್ನ ಹತ್ತಿಕ್ಕಲು ಇಂದಿರಾ ಗಾಂಧಿಯವರು ಮುಂದಾಗಿದ್ರು. ಸಾವಿರದ ಒಂಬೈನೂರ ಎಪ್ಪತ್ತ ಏಳು ಇಂದಿರಾ ಸರ್ಕಾರ ಪತನ ಆದ ನಂತರ ತಕ್ಷಣ RSS ಮೇಲೆ ಏರಿದಂತ ನಿಷೇಧವನ್ನು ವಾಪಸ್ ತೆಗೆದುಕೊಳ್ತಾರೆ. ಇದು ಎರಡನೇ ಬಾರಿಗೆ. ಇನ್ನು ಮೂರನೇ ಬಾರಿಗೆ RSS ನಿಷೇಧಕ್ಕೊಳಗಾಗಿದ್ದು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಅಯೋಧ್ಯೆಯಲ್ಲಿ ವಿವಾದಿತ ಬಾಬ್ರಿ ಮಸೀದಿ ಧ್ವಂಸ ಮಾಡಿದಂತ ಸಂದರ್ಭದಲ್ಲಿ ದೇಶಾದ್ಯಂತ ಕೋಮು ಉದ್ವಿಗ್ನತೆ ಸೃಷ್ಟಿಯಾಯಿತು. ಶಾಂತಿಯನ್ನ ಕಾಪಾಡುವ ಸಲುವಾಗಿ ನರಸಿಂಹರಾವ್ ಅವರು RSS ಅನ್ನ ಬ್ಯಾನ್ ಮಾಡ್ತಾರೆ. ಆದ್ರೆ ಒಂದು ವರ್ಷದ ನಂತರವೇ, ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ತ ಮೂರರಲ್ಲಿಯೇ ನಿಷೇಧವನ್ನ ತೆರವು ಮಾಡಲಾಗುತ್ತೆ. ಹೀಗೆ ಮೂರು ಬಾರಿ ಬ್ಯಾನ್ ಮಾಡಲಾಗಿತ್ತು. ಇವತ್ತು ರಾಜ್ಯ ಇದುವರೆಗೂ RSS ಎಷ್ಟು ಬಾರಿ ಬ್ಯಾನ್ ಆಗಿದೆ ಗೊತ್ತಾ? ಮೂರು ಬಾರಿ ನಿಷೇಧಿಸಿ ಹಿಂತೆಗೆದುಕೊಂಡಿದ್ದು ಕಾಂಗ್ರೆಸ್. ಯಾಕೆ? ಮೊದಲಿಗೆ ಬ್ಯಾನ್ ಆಗಿದ್ದು ಸಾವಿರದ ಒಂಬೈನೂರ ನಲವತ್ತ ಎಂಟರಲ್ಲಿ. RSS ಸ್ಥಾಪನೆಯಾಗಿದ್ದು ಸಾವಿರದ ಒಂಬೈನೂರ ಇಪ್ಪತ್ತ ಐದರಲ್ಲಿ. ಹಾಗಾಗಿ ಈ ವರ್ಷ ನೂರು ವರ್ಷದ ಸಂಭ್ರಮವನ್ನ ಕೂಡ ಮಾಡಿದ್ರು. ಸಾವಿರದ ಒಂಬೈನೂರ ನಲವತ್ತ ಎಂಟರಲ್ಲಿ ಮಹಾತ್ಮ ಗಾಂಧೀಜಿಯವರ ಹತ್ಯೆ ಆಗತ್ತೆ. ನಾಥೂರಾಮ್ ಗೋಡ್ಸೆ ಹತ್ಯೆಯನ್ನ ಮಾಡ್ತಾರೆ. ಹಾಗಾಗಿ RSS ಅನ್ನ ಮೊದಲ ಬಾರಿಗೆ ನಿಷೇಧವನ್ನ ಮಾಡ್ತಾರೆ. ಕಾರಣ, ಗಾಂಧೀಜಿಯವರ ಹತ್ಯಾಕಾಂಡದಲ್ಲಿ RSS ಪಾತ್ರವಿದೆ ಅನ್ನುವ ಆರೋಪ ಕೇಳಿ ಬಂದಿತ್ತು. ಕಾಂಗ್ರೆಸ್ ನೇತೃತ್ವದ ಸರ್ಕಾರವೇ ಅವತ್ತು ಈ ಒಂದು ಕ್ರಮವನ್ನ ತೆಗೆದುಕೊಂಡಿದ್ದು. ಅವತ್ತು ನಿಷೇಧ ಮಾಡಿದ್ದು ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವರು.
ಸಾವಿರದ ಒಂಬೈನೂರ ನಲವತ್ತ ಒಂಬತ್ತರಲ್ಲಿ ಗಾಂಧೀಜಿ ಹತ್ಯೆಯಲ್ಲಿ ಆರ್ ಎಸ್ ಎಸ್ ಪಾತ್ರ ಇಲ್ಲ ಅನ್ನೋದು ಸಾಬೀತಾಗುತ್ತೆ. ಹಾಗಾಗಿ ಒಂದೇ ವರ್ಷದಲ್ಲಿ ನಿಷೇಧವನ್ನ ಹೇರಿದ್ದ ನೆಹರು ಸರ್ಕಾರ ಹಿಂಪಡೆದುಕೊಳ್ಳುತ್ತೆ. ಆರ್ ಎಸ್ ಎಸ್ ಮೇಲೆ ಹೇರಲಾದ ಎರಡನೇ ನಿಷೇಧ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಎಮರ್ಜೆನ್ಸಿ ಸಂದರ್ಭದಲ್ಲಿ, ತುರ್ತು ಪರಿಸ್ಥಿತಿ ಅವಧಿಯಲ್ಲಿ ಆರ್ ಎಸ್ ಎಸ್ ಮೇಲೆ ನಿಷೇಧವನ್ನ ಹೇರಲಾಗುತ್ತೆ. ಆರ್ ಎಸ್ ಎಸ್ ಅಷ್ಟೇ ಅಲ್ಲ, ಆರ್ ಎಸ್ ಎಸ್ ಸೇರಿದಂತೆ ಪ್ರಮುಖ ವಿಪಕ್ಷಗಳು, ಸಂಘಟನೆಗಳನ್ನ ಕೂಡ ನಿಷೇಧವನ್ನ ಮಾಡ್ತಾರೆ. ರಾಜಕೀಯ ವಿರೋಧವನ್ನ ಹತ್ತಿಕ್ಕಲು ಇಂದಿರಾ ಗಾಂಧಿಯವರು ಮುಂದಾಗಿದ್ರು. ಸಾವಿರದ ಒಂಬೈನೂರ ಎಪ್ಪತ್ತ ಏಳು ಇಂದಿರಾ ಸರ್ಕಾರ ಪತನ ಆದ ನಂತರ ತಕ್ಷಣ ಆರ್ ಎಸ್ ಎಸ್ ಮೇಲೆ ಏರಿದಂತ ನಿಷೇಧವನ್ನು ವಾಪಸ್ ತೆಗೆದುಕೊಳ್ತಾರೆ. ಇದು ಎರಡನೇ ಬಾರಿಗೆ. ಇನ್ನು ಮೂರನೇ ಬಾರಿಗೆ ಆರ್ ಎಸ್ ಎಸ್ ನಿಷೇಧಕ್ಕೊಳಗಾಗಿದ್ದು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಅಯೋಧ್ಯೆಯಲ್ಲಿ ವಿವಾದಿತ ಬಾಬ್ರಿ ಮಸೀದಿ ಧ್ವಂಸ ಮಾಡಿದಂತ ಸಂದರ್ಭದಲ್ಲಿ ದೇಶಾದ್ಯಂತ ಕೋಮು ಉದ್ವಿಗ್ನತೆ ಸೃಷ್ಟಿಯಾಯಿತು. ಶಾಂತಿಯನ್ನ ಕಾಪಾಡುವ ಸಲುವಾಗಿ ನರಸಿಂಹರಾವ್ ಅವರು ಆರ್ ಎಸ್ ಎಸ್ ಅನ್ನ ಬ್ಯಾನ್ ಮಾಡ್ತಾರೆ. ಆದ್ರೆ ಒಂದು ವರ್ಷದ ನಂತರವೇ, ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ತ ಮೂರರಲ್ಲಿಯೇ ನಿಷೇಧವನ್ನ ತೆರವು ಮಾಡಲಾಗುತ್ತೆ. ಹೀಗೆ ಮೂರು ಬಾರಿ ಬ್ಯಾನ್ ಮಾಡಲಾಗಿತ್ತು. ಇವತ್ತು ರಾಜ್ಯ ಇದುವರೆಗೂ ಆರ್ ಎಸ್ ಎಸ್ ಎಷ್ಟು ಬಾರಿ ಬ್ಯಾನ್ ಆಗಿದೆ ಗೊತ್ತಾ? ಮೂರು ಬಾರಿ. ನಿಷೇಧಿಸಿ ಹಿಂತೆಗೆದುಕೊಂಡಿದ್ದು ಕಾಂಗ್ರೆಸ್. ಯಾಕೆ? ಮೊದಲಿಗೆ ಬ್ಯಾನ್ ಆಗಿದ್ದು ಸಾವಿರದ ಒಂಬೈನೂರ ನಲವತ್ತ ಎಂಟರಲ್ಲಿ. ಆರ್ ಎಸ್ ಎಸ್ ಸ್ಥಾಪನೆಯಾಗಿದ್ದು ಸಾವಿರದ ಒಂಬೈನೂರ ಇಪ್ಪತ್ತ ಐದರಲ್ಲಿ. ಹಾಗಾಗಿ ಈ ವರ್ಷ ನೂರು ವರ್ಷದ ಸಂಭ್ರಮವನ್ನ ಕೂಡ ಮಾಡಿದ್ರು. ಸಾವಿರದ ಒಂಬೈನೂರ ನಲವತ್ತ ಎಂಟರಲ್ಲಿ ಮಹಾತ್ಮ ಗಾಂಧೀಜಿಯವರ ಹತ್ಯೆ ಆಗುತ್ತೆ. ನಾಥೂರಾಮ್ ಗೋಡ್ಸೆ ಹತ್ಯೆಯನ್ನ ಮಾಡ್ತಾರೆ. ಹಾಗಾಗಿ ಆರ್ ಎಸ್ ಎಸ್ ಅನ್ನ ಮೊದಲ ಬಾರಿಗೆ ನಿಷೇಧವನ್ನ ಮಾಡ್ತಾರೆ. ಕಾರಣ, ಗಾಂಧೀಜಿಯವರ ಹತ್ಯಾಕಾಂಡದಲ್ಲಿ ಆರ್ ಎಸ್ ಎಸ್ ಪಾತ್ರವಿದೆ ಅನ್ನುವ ಆರೋಪ ಕೇಳಿ ಬಂದಿತ್ತು.